ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ದುದ್ದ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕೊಠಡಿಗಳನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ವೀಣಾ ಟಿ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಸತೀಶ್, ಅಭಿಯಂತರರಾದ ನಾಗೇಶ್, ಆಡಳಿತ ಮಂಡಳಿ ಉಪನ್ಯಾಸಕರು ಮತ್ತು ಮಕ್ಕಳು, ಸಾರ್ವಜನಿಕರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಸಮರ್ಪಣೆ.
ಒಂದು ಕಾಮಗಾರಿ ಆಗಲೇ 21ನೇ ಇಸ್ವಿ, 22ನೇ ಇಸ್ವಿಯಲ್ಲೇ ಶುರುವಾದಂಥ ಕಾಮಗಾರಿ. ಸುಮಾರು 1 ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿನ ಶುರು ಮಾಡಿ, ಈಗ ನಾವು ಶಾಸಕರಾಗಕ್ಕೆ ಮುಂಚೆ ಹಿಂದೆ ಇದ್ದಂಥ ಶಾಸಕರಾದಂಥ ಸಿ.ಎಸ್. ಪುಟ್ಟರಾಜ್ ಅವರು ಕಾಲದಲ್ಲಿ ಇದು ಸ್ಯಾಂಕ್ಷನ್ ಆಗಿದ್ದಿದ್ದು, ಉದ್ಘಾಟನೆ ಮಾತ್ರ ಇವಾಗ ಮಾಡ್ತಿರೋಂಥದ್ದು. ಈ ಸಮಯದಲ್ಲಿ ಅವ್ರಿಗೂ ಧನ್ಯವಾದಗಳನ್ನು ಹೇಳಿ, ಈಗ ಈ ಒಂದು ಉದ್ಘಾಟನೆನ ಮಾಡಿದೀವಿ. ಈ ಒಂದು ಕಾಲೇಜ್ ಏನು ಬಿಲ್ಡಿಂಗ್ ಅನ್ನ. ಅದು ನಾವು ಇಂಜಿನಿಯರ್ಗೆ ಹೇಳೋದೇನೆಂದ್ರೆ, ಇದಾಗಲೇ ಸುಮಾರು ಕಿಟಕಿಗಳೆಲ್ಲ ಒಡೆದೋಗಿದೆ, ಇದನ್ನೆಲ್ಲ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ, ಆಮೇಲೆ ಕಿಟಕಿ ಹಾಕ್ಸ್ಬೇಕು ಅಂತ ಹೇಳಿದ್ರು. ಆಮೇಲೆ ಸುಮ್ಮನೆ ಸೋರೋಂಥದ್ದು ಆಗೋದು ಬೇಡಿ, ಅದು ಯಾವ ಥರ ಮಾಡಬೇಕು ಅನ್ನೋದನ್ನ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ. ಮಕ್ಕಳುಗಳಿಗೆ ಹೇಳೋದಷ್ಟೇ, ಫಸ್ಟ್ ಆಫ್ ಆಲ್ ನೀವು ಯಾರಿಗೂ ಯಾರಿಗಿಂತನೂ ಕಮ್ಮಿ ಇಲ್ಲ ಅನ್ನೋದನ್ನ ಫಸ್ಟ್ ನೀವು please believe in yourself. Please believe that I can achieve anything that I want. ಯಾರು ಅಂದ್ರೆ ನಾನು ಯಾರಿಗಿಂತನೂ ಕಮ್ಮಿ ಇಲ್ಲ, ನಾನು ಎಲ್ಲರಿಗಿಂತ ಚೆನ್ನಾಗಿ ಮಾಡ್ತೀನಿ, ನನಗೆ ಆ ಶಕ್ತಿ ಇದೆ ಅನ್ನೋದು ಬಿಲೀಫ್ ಫಸ್ಟ್ ಅಲ್ಲಿಂದ ಶುರುವಾಯ್ತದೆ. ನಾನು ಏನ್ ಬೇಕಾದ್ರೂ, ನಾನು IAS ಆಫೀಸರ್ನು ಆಗ್ಬೋದು, ನಾನು ನಾಸಾ ಆಸ್ಟ್ರೋನಾಟು ಆಗ್ಬೋದು ಅಂತ ನಿಮ್ಮ ಮನಸ್ಸಲ್ಲಿ ಬಂದ್ರೆ ಅಲ್ಲಿಂದ the planning starts. ಏನು ನಾನು ಏನು ಮಾಡಬೇಕು, ಏನೇನು ಮಾಡಬೇಕು ಅಂತ. ಅದನ್ನ ನಾನು ನಿಮ್ಗೆ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಅದನ್ನ ಡ್ರೀಮ್ ಬಿಗ್. ಅಂದ್ರೆ ನಿಮ್ಗೆ ಎಷ್ಟು ದೊಡ್ಡದಾಗಿ ನೀವು ಡ್ರೀಮ್ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದು. ಅದನ್ನ ಆ ನಿಟ್ಟಿನಲ್ಲಿ ನೀವುಗಳು ಏನನ್ನೂ ಸ್ಟಾಪ್ ಮಾಡಿಸ್ಬೇಡಿ. ನೀವು ನಿಮ್ಮ ಮನಸ್ಸಲ್ಲಿ ಏನು ಬಂದರೂ, ಡೌಟ್ಸ್ ಇದ್ರು ನೀವು ಸ್ಟಾಪ್ ಮಾಡ್ಬೇಡಿ. You keep moving forward. ಅದನ್ನಂತೂ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ಈಗ ನಿಮಗೆ ಗೊತ್ತಿರೋಂಗೆ ಇಲ್ಲಿ ಎಲ್ಲರೂ ನಾನು ನೀನು ಇದಾಗು, ನಾನು ಅದಾಗು ಅಂತ ಎಲ್ಲ ಎಲ್ಲರ ಮನೆಯಲ್ಲೂ ಒತ್ತಡ ಇದ್ದೇ ಇರ್ತದೆ. ಬಟ್ I would say ನಿಮಗೆ ಏನು ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತದೆ, ನಿಮ್ಗೆ ಏನು ಖುಷಿ ಕೊಡ್ತದೆ, please follow your heart. ಅದನ್ನ ದಯವಿಟ್ಟು ಮಾಡಿ. ಅವಾಗ ಅದನ್ನ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.